ಸ್ನೇಹಿತರೆ, Vanasiri Public Trend'S ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊದಲ ವಿಡಿಯೋದಲ್ಲಿ navarathriya ಮೊದಲ ದಿನದಂದು ದುರ್ಗೆಯ ಮೊದಲ ರೂಪವಾದ ಶೈಲಪುತ್ರಿಯ ಬಗ್ಗೆ ತಿಳಿಸಿದ್ದೆವು. navarathriya ಎರಡನೆಯ ದಿನದಂದು ದುರ್ಗಾದೇವಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿಯ ಬಗ್ಗೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, navarathriya ಉತ್ಸಾಹ ನಾಡಿನಲ್ಲೇ ತುಂಬಿದೆ. ಈ ಒಂಬತ್ತು ದಿನಗಳಲ್ಲಿ ದೇವಿ ದುರ್ಗೆಯ ಒಂಬತ್ತು ರೂಪಗಳನ್ನ ಆರಾಧಿಸುವ ಸಂತೋಷವೇ ಬೇರೆ. navarathriya ಎರಡನೇ ದಿನವಾದ ಇಂದು ದುರ್ಗೆಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿಯನ್ನ ಭಕ್ತಿ ಭಾವದಿಂದ ಪೂಜಿಸಲಾಗುತ್ತದೆ. ಇದು ಈ ದೇವಿಯ ತಪಸ್ಸಿನ ಕಥೆ, ಆರಾಧನೆ, ಮಂತ್ರಗಳು ಆಧುನಿಕ ಮಾನವನ ಜೀವನದಲ್ಲಿ ಮಹತ್ತರ ಪಾತ್ರವನ್ನ ವಹಿಸುತ್ತವೆ. ಸ್ನೇಹಿತರೆ, ಪುರಾಣದ ಪ್ರಕಾರ ಪಾರ್ವತಿ ದೇವಿಯು ಶಿವನನ್ನ ವಿವಾಹವಾಗಲು ಮತ್ತು ಅವನನ್ನ ಮೆಚ್ಚಿಸಲು ಕಠಿಣವಾದ ತಪಸ್ಸನ್ನ ಮಾಡಿದಳು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಬ್ರಹ್ಮಚಾರಿಣಿ ಎಂಬ ಈ ಹೆಸರು ತಪಸ್ಸು ಮತ್ತು ಭಕ್ತಿಯ ಸಂಕೇತವಾಗಿದೆ. ಬ್ರಹ್ಮ ಎಂದರೆ ಇಲ್ಲಿ ದೈವಿಕ ಜ್ಞಾನವನ್ನ ಹಾಗೂ ಚಾರಣಿ ಎಂದರೆ ಜ್ಞಾನದ ಮಾರ್ಗವನ್ನ ಸೂಚಿಸುತ್ತದೆ. ಈ ಬ್ರಹ್ಮಚಾರಿಣಿ ಕಥೆಯು ತಪಸ್ಸಿನ ಶಕ್ತಿಯ ಅದ್ಭುತ ಉದಾಹರಣೆಯಾಗಿದೆ. ಸ್ನೇಹಿತರೆ, ಶೈಲಪುತ್ರಿಯಾಗಿ ಹಿಮವಂತನ ಮಗಳಾಗಿ ಜನಿಸಿದ ಪಾರ್ವತಿಯು ಭಗವಾನ್ ಶಿವನನ್ನ ಪತಿಯಾಗಿ ಪಡೆಯಲು ತೀವ್ರ ತಪಸ್ಸನ್ನ ಆರಂಭಿಸುತ್ತಾಳೆ. ಶಿವನು ಸತಿಯ ಮರಣದಿಂದ ದುಃಖದಲ್ಲಿ ಮುಳುಗಿರುತ್ತಾನೆ, ಜೊತೆಗೆ ತಪಸ್ಸಿನಲ್ಲಿ ತಲ್ಲೀನನಾಗಿರುತ್ತಾನೆ. ಆದರೆ ಪಾರ್ವತಿಯ ಗುರಿಯು ಸ್ಥಿರವಾಗಿರುತ್ತದೆ. ನಿಮಗೆ ತಿಳಿದಿರುವ ಹಾಗೆ ಶಿವನನ್ನ ಮದುವೆಯಾಗುವುದು. ಸ್ನೇಹಿತರೆ, ಪಾರ್ವತಿಯು ಶಿವನನ್ನ ಪಡೆಯಲು ಹಿಮಾಲಯದ ಕಾಡುಗಳಲ್ಲಿ ಕಠಿಣ ಪರಿಸ್ಥಿತಿಗಳಲ್ಲಿ ತಪಸ್ಸನ್ನ ಮಾಡಿದಳು. ಆರಂಭದಲ್ಲಿ ಆಹಾರ ನೀರಿನೊಂದಿಗೆ ತಪಸ್ಸು ಮಾಡಿದಳು. ಕೊನೆಗೆ ಆಹಾರವನ್ನೇ ತ್ಯಜಿಸಿ ಕೇವಲ ಗಾಳಿಯಿಂದ ಬದುಕಿದಳು. ಈ ತೀವ್ರತರವಾದ ತಪಸ್ಸಿನಿಂದ ಶಿವನು ಮೆಚ್ಚಿ ಪಾರ್ವತಿಯನ್ನ ತನ್ನ ಪತ್ನಿಯಾಗಿ ಸ್ವೀಕರಿಸುತ್ತಾನೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ತಾಳ್ಮೆ, ಶಿಸ್ತು ಮತ್ತು ಗುರಿಯ ಕಡೆಗಿನ ಅಚಲ ಭಕ್ತಿಯನ್ನ ಕಲಿಯಬಹುದು. ಬ್ರಹ್ಮಚಾರಿಣಿಯ ತಪಸ್ಸು ನಮಗೆ ತಿಳಿಸುವುದೇನೆಂದರೆ, ಯಾವುದೇ ಗುರಿಯನ್ನ ಸಾಧಿಸಲು ಶಕ್ತಿ ಮತ್ತು ಸಂಕಲ್ಪ ಬೇಕು. ಸ್ನೇಹಿತರೆ, ಈ ಬ್ರಹ್ಮಚಾರಿಣಿಯ ಆರಾಧನೆಯ ಮಹತ್ವವೇನೆಂದರೆ, ಇವಳು ಮಾಡಿದ ತಪಸ್ಸು ಜ್ಞಾನ ಆತ್ಮಶಿಸ್ತಿನ ಸಂಕೇತವಾಗಿದೆ. ಇವಳ ಜಪಮಾಲೆಯು ಧ್ಯಾನ ಮತ್ತು ಏಕಾಗ್ರತೆಯನ್ನ ಸೂಚಿಸುತ್ತದೆ. ಕಮಂಡಲವು ಶುದ್ಧತೆ ಮತ್ತು ಸರಳ ಜೀವನದ ಸಂಕೇತವಾಗಿದೆ. ಇವಳು ಧರಿಸಿರುವ ಬಿಳಿ ಬಣ್ಣದ ಸೀರೆಯು ಶಾಂತಿ ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನ ಪ್ರತಿನಿಧಿಸುತ್ತದೆ. ಬ್ರಹ್ಮಚಾರಿಣಿಯು ಸ್ವಾಧಿಷ್ಠಾನ ಚಕ್ರದ ಅಧಿಪತಿಯಾಗಿದ್ದಾಳೆ. ಈ ಚಕ್ರವು ಸೃಜನಶೀಲತೆ, ಭಾವನಾತ್ಮಕ ಸಮತೋಲನ ಮತ್ತು ಆಂತರಿಕ ಶಕ್ತಿಯನ್ನ ನಿಯಂತ್ರಿಸುತ್ತದೆ.
ಇವಳ ಆರಾಧನೆಯಿಂದ ಮನಸ್ಸಿನ ಗೊಂದಲ, ಆತಂಕ ಮತ್ತು ಋಣಾತ್ಮಕ ಭಾವನೆಗಳು ದೂರವಾಗುತ್ತವೆ. ಬ್ರಹ್ಮಚಾರಿಣಿಯ ಆರಾಧನೆಯ ಸಮಯದಲ್ಲಿ ಓಂ ದೇವಿ ಬ್ರಹ್ಮಚಾರಿಣೈ ನಮಃ ಎಂಬ ಮಂತ್ರವನ್ನ ನೂರೆಂಟು ಬಾರಿ ಜಪಿಸಬೇಕು. ಇದು ನಮ್ಮ ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಸ್ನೇಹಿತರೆ, ಬ್ರಹ್ಮಚಾರಿಣಿಯು ಕಥೆ, ತಪಸ್ಸು, ಆರಾಧನೆ ನಮಗೆ ಶಿಸ್ತು, ಜ್ಞಾನ ಮತ್ತು ಗುರಿಯ ಕಡೆಗಿನ ಸಮರ್ಪಣೆಯನ್ನ ಕಲಿಸುತ್ತದೆ. ಈ ಬ್ರಹ್ಮಚಾರಿಣಿ ದೇವಿಯ ದೇವಸ್ಥಾನವನ್ನ ವಾರಣಾಸಿಯ ದುರ್ಗಾ ಘಾಟ್ನಲ್ಲಿ ಕಾಣಬಹುದಾಗಿದೆ. ಈ navarathriಯಲ್ಲಿ ಬ್ರಹ್ಮಚಾರಿಣಿಯ ಶಕ್ತಿಯಿಂದ ನಿಮ್ಮ ಜೀವನವನ್ನ ಏಕಾಗ್ರತೆಗೆ ತನ್ನಿ, ನಿಮ್ಮ ಗುರಿಯ ಕಡೆಗೆ ಸಾಗಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಓಂ ದೇವಿ ಬ್ರಹ್ಮಚಾರಿಣೈ ನಮಃ. ಇಂತಿ ನಿಮ್ಮ Vanasiri Public Trend's.